ಪ್ರಾಬ್ಲಮ್ ಏನೇ
ಸರ್ ಒಂದು ಒಂದು ನಿಮಿಷ ಸರ್, ಈಗಲೇ ಆನ್ ಮಾಡ್ತೀನಿ
ಇಲ್ಲಿ
ಹೇಳಿ, ಏನಾಗಿದೆ ಹೇಳಿ.
ಸರ್. ಲಕ್ಷ್ಮಮ್ಮ ಅಂತ ನಮಗೆ ಬೇಕಾದವ್ರದ್ದು ಆಸ್ತಿ ಅದು. ಅವರಿಗೆ ಸಾವಿರದ ಒಂಬೈನೂರ ಎಷ್ಟು ಎಪ್ಪತ್ತದು ಮರ್ತ್ಬಿಟ್ಟಿದ್ದೀನಿ ನಾನು.
ಹೇಳಿ ಹೇಳಿ.
ಅವ್ರಿಗೆ ಮಾರಾಟ ಮಾಡಿದರು. ಅವ್ರಿಗೆ ಮಾರಾಟ ಮಾಡಿದಾಗ ಅವ್ರ ಪ್ರಾಪರ್ಟಿ ಹಾಗೇ ಇತ್ತು. ಇವ್ರಿಗೆ ಬೇರೆಯವರಿಗೆ ರಾಮಕೃಷ್ಣ ಅನ್ನೋರು ಅವ್ರದ್ದೊಂದು ಪ್ರಾಪರ್ಟಿ ಅವರು ಬೇರೆಯವ್ರಿಗೆ ಕೊಟ್ಟಿದ್ರು. ಒಬ್ಬಂದೇ ಆಸ್ತಿ ಇದು. ಇದನ್ನ ಈ ಥರ ಇದ್ದಾಗ ಹಿಂಗೆ ನಡ್ಕೊಂಡು ಬರ್ತಿದ್ದಾಗ ಅವ್ರು ಮೈಸೂರಿನಲ್ಲಿದ್ದರು. ಯಾರೋ ಲಕ್ಷ್ಮಮ್ಮನವರು, ಅವರು ಟೀಚರ್, ಅವರು ನಮ್ಮ ತಂದೆನೂ ಟೀಚರ್, ಅವರವರು ಸ್ನೇಹಿತರು. ಅವ್ರಿಗೆ ವಯಸ್ಸಾಗಿರೋದ್ರಿಂದ ಇದಕ್ಕೆ ಉದೇ ಇದನ್ನು ನೋಡ್ಕೊಳ್ಳೋಕ್ಕೋಸ್ಕರ ನನ್ನನ್ನು ಜಿ ಪಿ ಆರ್ಡ್ರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಫಸ್ಟ್ ಲಾಕ್ಡೌನಲ್ಲಿ ಮೈಸೂರು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನನಗೆ ಜಿ ಪಿ ಆರ್ಡ್ರ್ ಮಾಡಿದ್ರು. ನಾನು ಅಲ್ಲಿಂದ ಇದನ್ನೇ ಪ್ರಾಪರ್ಟಿಯನ್ನು ನೋಡ್ತಾ ಇದ್ದೆ. ನೋಡ್ತಿದ್ದಾಗ ಏನಾಯಿತು ಅಂತ ಅಂದರೆ, ಇವ್ರು ಏಕಾಏಕಿ ಯಶು ಅವ್ರ ತಾಯಿಯವರು ಇದನ್ನು ಕಾಂಪೌಂಡ್ ಮಾಡಲಿಕ್ಕೆ ಹೊರಟರು. ಹೊರಟಾಗ ಕಾಂಪೌಂಡ್ ಹಾಕೋ ದಿವಸ ಬಂದು ನಾನು ತಡೆದೆ. ಅವ್ರ ತಂದೆ ಇದ್ದರು. ತಂದೆ ಇದ್ದಾಗ ನಮ್ಮ ಪ್ರಾಪರ್ಟಿಗೆ ನೀವು ಯಾಕೆ ಹಾಕ್ತಾಯಿದ್ದೀರಿ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ದಾಖಲಾತಿ ಇದೆ ಕೊಡಿ ಅಂತ ನಾನು ಕೇಳಿದೆ. ಅವ್ರೇನು ಕೊಡಲಿಲ್ಲ. ಆಮೇಲೆ ನಾನು ಕ ಬಡವಾಣೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟರು ಆಗಲೂ ಏನು ಪ್ರಯೋಜನ ಆಗಲಿಲ್ಲ. ಸಬ್ ಇನ್ಸ್ಪೆಕ್ಟ್ರು ಆಯಿತು ಹೋಗೋಣ ಅಂತ ಅಂದರು. ಯಾರು ಕಂಪ್ಲೇ ಯಾ ಕಾಂಪೌಂಡ್ ಮಾಡ್ತಾ ಇರೋರು ಅಂತಂತ ಕೇಳಿದಾಗ ಇಂಥವ್ರು ಅಂತ ಹೇಳಿದಾಗ ಅವ್ರ ನಂಬರನ್ನು ಕೊಟ್ಟಾಗ ಅವ್ರೇನು ಮಾತಾಡಿದ್ರು, ಅವ್ರು ಸುಮ್ಮನಾದರು. ಅದಕ್ಕೆ ಅವ್ರೇನು ಮಾಡಿದರು, ದೇವರಾಜ್ ಅವರೇ ನೀವು ಒಂದು ಕೆಲಸ ಮಾಡಿ ಕೋರ್ಟಿಗೆ ಹೋಗಿ ಕೋರ್ಟಿಂದ ಆದೇಶ ಮಾಡಿಸ್ಕೊ ಬನ್ನಿ ಅಂತ ಅಂದರು. ಎರಡು ಸಾವಿರದ ಇಪ್ಪತ್ತರಿಂದ ನಾವು ಕೋರ್ಟಿಗೆ ಹೋದವು. ಕೋರ್ಟಿಗೆ ಹೋಗಿ ಎರಡು ಸಾವಿರದ ಇಪ್ಪತ್ತರಿಂದ ಕೋರ್ಟಿಗೆ ಹೋಗಿ ನ್ಯಾಯಾಲಯಕ್ಕೆ ಅವರು ಯಾವುದೇ ದಾಖಲಾತಿಗಳನ್ನ ಒದಗಿಸ್ಲಿಕ್ಕಾಗಲಿಲ್ಲ.
ಹ್ಞೂ
ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಏನೇನು ಕೇಳಿದರು ಎಲ್ಲ ದಾಖಲಾತಿಗಳನ್ನು ನಾವು ಒದಗಿಸ್ತು. ಆ ಆಧಾರದ ಮೇಲೆ ಈಗ ನಮಗೆ ಪ್ರಾಪರ್ಟಿಯನ್ನು ನಮ್ಮ ಜ ಇದಕ್ಕೆ ಕೋರ್ಟ್ ಆದೇಶ ಆಗಿದೆ ಇದು ಸರ್. ಇದೆಲ್ಲ ಆದಮೇಲೆ ಮತ್ತೆ ನಾವು ಮಾನವೀಯತೆಯ ದೃಷ್ಟಿಯಿಂದ ಒಂದು ಅವರು ಒಂದು ಮೀಟಿಂಗ್ ಕರೀಲಿಕ್ಕೆ ಅಂತ ವಿಷಯನೂ ತಿಳಿಸ್ತು.
ಎಷ್ಟು
ಬರ್ತೀವಿ ಅಂತ ಅಂದವರು ಬರಲಿಲ್ಲ, ಅವ್ರು ಬರಲಿಲ್ಲ. ನಾವು ನಿನ್ನೆ ಏನು ನೋಡೋಕ್ಕಾಗುತ್ತೆ, ನಮ್ಮ ಪ್ರಾಪರ್ಟಿ ನಮಗೆ ಬೇಕಲ್ಲ, ನಮ್ಮಂಥ ಬಡವರದ ಆಸ್ತಿಯನ್ನು ಇವರು ಇದು ಮಾಡ್ತಾಯಿದ್ದಾರೆ. ಅದರಿಂದ ನಮಗೆ
ಯಾರು ಯಾರು ಕಾಂಪೌಂಡ್ ಕಟ್ಕೊಂಡಿದ್ದಾರೆ?
ಕಾಂಪೌಂಡ್ ಕಟ್ಟಿದವರು ಯಶು ಅವ್ರ ತಾಯಿ
ಹ್ಞೂ ಏನು ಅವ್ರ ಹೆಸರು?
ಪುಷ್ಪ ಅಂತ.
ಹ್ಞೂ
ಆಮೇಲೆ ಇದು ಪಕ್ಕದಲ್ಲಿ ಸಡ್ಡು ಹಾಕಿದ್ದಾರಲ್ಲ ಇವರು ನಟರಾಜು ಅಂತ.
ಹಾಂ ಹಾಂ
ಇವರು ಅವನು ಮೊದಲ ಸತಿ ಒಂದು ನ್ಯಾಯಾಲಯದಲ್ಲಿ ನಮ್ಮಂತೆ ಆಗಿದೆ.
ಈಗ ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಆಗಿದೆ ಈಗ ಕೊನೆಗೆ? ಹಾಂ
ಅವರು ಯಾವುದೇ ಒಂದು ಇದಕ್ಕೂ ಕೋರ್ಟ್ಗೂ ಹಾಜರಾಗ್ಲ ಹಾಜರಾತಿ ಆಗಲಿಲ್ಲ, ಮತ್ತು ಯಾವುದೇ ಒಂದು ದಾಖಲಾತಿಗಳನ್ನು ಕೊಡಲಿಲ್ಲ. ಆದ್ದರಿಂದ ಎಲ್ಲ ದಾಖಲಾತಿಗಳು ನಮ್ಮ ಪರವಾಗಿದ್ದರಿಂದ ನಮ್ಮಂತೆ ಎಲ್ಲ ಒಂದು ಆದೇಶವನ್ನು ಮಾಡಿದ್ದಾರೆ.
ಅವ್ರಿಗೆ ನೋಟಿಸ್ ಅಂಟಿಸಿದ್ರೆ ನೀವು ನೋಟಿಸ್ ಕೊಟ್ಟು
ಯಾರಿಗೆ ನೋಟಿಸ್ ಎಲ್ಲ ಹೋಗಿದೆ. ನೋಟಿಸ್ ಅವರು ನೋಟಿಸ್ ನಾವು ಕಳಿಸಿದ್ದೀವಿ.
ಹಾಂ ಹಾಂ
ತಗೊಂಡಿದ್ದಾರೋ ಬಿಟ್ಟಿದ್ದಾರೋ ಅದು ನನಗೆ ಗೊತ್ತಿಲ್ಲ. ಒಟ್ಟಾರೆ ಕೋರ್ಟಿಗೆ ನಾನು ಎಷ್ಟೋ ಸರಿ ನಾನು ಆರ್ಗ್ಯುಮೆಂಟಿಗೆಲ್ಲ ಹೋಗಿದ್ದೀನಿ, ಹಿಯರಿಂಗಿಗೆ ಹೋಗಿದ್ದೀನಿ.
ಹಾಂ
ಅವ್ರು ಯಾವತ್ತಕ್ಕೂ ಒಂದು ದಿವಸ ಬಂದಿಲ್ಲ ಅವ್ರು ಕೋರ್ಟಿಗೆ.
ಹ್ಞೂ
ಅದೇ ಬಾಗಿಲಿಗೆ ನೋಟಿಸ್ ಅಂಟಿಸಿದ್ದೆ ಅಂತ ಹೇಳಿದ್ರು.
ಆ ಬಾಗಿಲಿಗೂ ಮತ್ತೆ ಅದಾದಮೇಲೆ ಕೋರ್ಟ್ ಆದೇಶದ ನೋಟಿಸನ್ನು ಕಾಂಪೌಂಡು ಸೆಡ್ಡಿಗೆಲ್ಲ ನಾವು ಅವಾಗಲೇ ಅಂಟಿಸಿದ್ದೀವಿ. ಪಬ್ಲಿಕ್ಕಲ್ಲೇ ಅಂಟಿಸಿರೋದು, ನಾವೇನು ರಾತ್ರಿ ಹೊತ್ತು ಅಂಟಿಸಿಲ್ಲ, ಹಗಲೊತ್ತೇ ಬಂದು ಅಂಟಿಸಿದ್ವಿ ಈ ವಿಚಾರ ಎಲ್ಲ.
ಈ ಮೂಲ ಓನರು ಲಕ್ಷ್ಮಮ್ಮನ ಅವರು?
ಹಾಂ, ಲಕ್ಷ್ಮಮ್ಮ ಮೂಲ ಬಂದರು.
ಇದು ಪುಷ್ಪ ಅವರು ಇದು ಮಾಡ್ಕೊಂಡಿದ್ದಾರೆ.
ಹಾಂ, ಮಾಡ್ಕೊಂಡಿರೋದು
ಹಾಂ, ನಿಮ್ಮ ಹೆಸರೇನು?
ದೇವರಾಜ್ ಅಂತ.